ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾನು ತೇಜ ಲೇಡೀಸ್ ಟೈಲರ್ ಮಾತಾಡ್ತಾ ಇರೋದು. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಇವತ್ತು ಸಿಂಪಲ್ ವರ್ಕು ಮತ್ತು bridal work, knot work, beads work ಎಲ್ಲದನ್ನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇದು ಸಿಂಪಲ್ ಬೀಡ್ಸ್ ವರ್ಕು. ನೋಡಿ, ಇದು ರಿಚಾಗೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು 3 ಬ್ಲೌಸು ಡಿಸೈನ್ ಮಾಡಿದ್ದೀವಿ. ಇದು ಬೀಡ್ಸ್ ವರ್ಕು. ನೋಡಿ, ತಿಲ್ಕ ಶೇಪಲ್ಲಿ ಟ್ಯಾಗ್ ಕೂಡ ಹಾಕಿದ್ದೀವಿ. ಇದು 3 ಬ್ಲೌಸನ್ನು ವರ್ಕ್ ಮಾಡಿದ್ದೀವಿ. ನೋಡ್ಬೋದು, ತುಂಬಾ ಚೆನ್ನಾಗಿರುತ್ತೆ, ಹೆವಿ ಲುಕ್ ಕೊಡುತ್ತೆ. ಇದು ಯೆಲ್ಲೋ ಕಲರ್ ಸ್ಯಾರಿ 3 ವರ್ಕ್ ಮಾಡಿದ್ದೀವಿ 3 ಸ್ಯಾರಿಗೆ. ಈ ಚಾನಲ್ಲು ಯಾರೆಲ್ಲ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ನೋಡಿ, ಈ ರೀತಿ ಡಿಸೈನ್ ಬಂದಿದೆ. ನೋಡಿ, ಸ್ಟೋನನ್ನು ಆ್ಯಡ್ ಮಾಡಿದ್ದೀವಿ, ತುಂಬಾ ಚೆನ್ನಾಗಿದೆ ಸ್ಯಾರಿ ಕಲರು. ಇದಕ್ಕೆ ಥ್ರೆಡ್ ಒಂಚೂರು ಕೂಡ ಯೂಸ್ ಮಾಡಿಲ್ಲ, ಸ್ಯಾರಿ ಕಲರ್ ಬೀಡ್ಸನ್ನು ಹಾಕಿದ್ದೀವಿ, ತಿಲ್ಕ ಶೇಪು ನಾಟನ್ನು ಹಾಕಿದ್ದೀವಿ. ನೋಡ್ಬೋದು, ಬೀಡ್ಸ್ ವರ್ಕೆ ಇದು ಪೂರ್ತಿ. ಒಂದೊಂದು ಡಿಸೈನು ತುಂಬಾ ಚೆನ್ನಾಗಿ ಬಂದಿದೆ, ಸಿಂಪಲ್ಲಾಗಿ ಹೆವಿಯಾಗಿ ಬರುತ್ತೆ ಇದು. ನೋಡಿ, ಇದಕ್ಕೆ ಈ ಬೀಡ್ಸನ್ನು ಒಳ್ಳೆ ಕ್ವಾಲಿಟಿ ಇರುವಂಥ ಬೀಡ್ಸನ್ನು ಯೂಸ್ ಮಾಡಿದ್ದಾರೆ. ನೋಡಿ, ಶುಗರ್ ಬೀಡು, ತಿಲ್ಕ ಸ್ಟೆಪ್ ಸ್ಟೋನು. ನೋಡಿ, ಇದು ಬಂದು pink colour blouse, soft Mysore silk sari. ನೋಡಿ, ಪಿಂಕ್ ಕಲರ್ ಬ್ಲೌಸು ಜರ್ದೋಸಿನ ಯೂಸ್ ಮಾಡಿದ್ದೀವಿ. ಇದು ಸ್ಯಾರಿ ಕಲರು ನೋಡಿ, ರಾಮ ಗ್ರೀನು ಸ್ಯಾರಿ ಕಲರ್ ತುಂಬಾ ಚೆನ್ನಾಗಿ ಬಂದಿದೆ. ಕಲರ್ ಕಾಂಬಿನೇಷನ್ ಸಣ್ಣ ಸಣ್ಣದು ಒಂದು ಚುಮ್ಕಿ ಹಾಕಿ ಬುಟ್ಟನ ನಾಟ್ ಹಾಕಿದ್ದೀವಿ. ನೋಡ್ಬೋದು, ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಬಂದಿದೆ. ಇದು ಬ್ಯಾಕ್ ಟ್ಯಾಗಿಗೆ ನೋಡಿ ಲಟ್ಕನ್ನ ಹಾಕಿದ್ದೀವಿ. ಇದು ಬ್ಯಾಕ್ ನೆಕ್ಕು ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ಇದು ಫ್ರಂಟ್ ನೆಕ್ಕು. ಇದಕ್ಕೆ ಜರ್ದೋಸಿನ ಜಾಸ್ತಿ ಯೂಸ್ ಮಾಡಿದ್ದೀವಿ.
ನೋಡಿ, ನೋಡ್ಬೋದು, ಇಲ್ಲಿ ಶಾಪಲ್ಲೇ, ನಮ್ಮದು ಶಾಪಲ್ಲೇ ಹ್ಯಾಂಡ್ ವರ್ಕ್ ಮಾಡ್ತಾ ಇದ್ದಾರೆ. ನೋಡಿ, ಇವರು ವರ್ಕರ್ಸು. ನೋಡಿ, ಈ ಥರ ಮಾರ್ಕ್ ಮಾಡಿಕೊಂಡು ಈ ಥರ ವರ್ಕನ್ನು ಮಾಡ್ತಾರೆ. ಪೇಪರಲ್ಲಿ ಮಾರ್ಕ್ ಮಾಡ್ಕೊತಾರೆ. ಫಸ್ಟಿಗೆ ಪೇಪರಲ್ಲಿ ಮಾರ್ಕ್ ಮಾಡಿಕೊಂಡು ಈ ರೀತಿ ನೋಡ್ಬೋದು. ಆಮೇಲೆ ಡ್ರಾಯಿಂಗನ್ನು ಮಾಡಿಕೊಂಡು ವರ್ಕನ್ನು ಮಾಡ್ತಾರೆ. ತುಂಬಾ ಚೆನ್ನಾಗಿ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ನೋಡಿ, ಜೆರಿನಲ್ಲಿ ಒಂದು ಲೈನನ್ನು ವರ್ಕ್ ಮಾಡಿಕೊಂಡು ಆಮೇಲೆ ಇದನ್ನು ದಾರದಲ್ಲಿ ಇದು ಮಾಡ್ಕೊಳ್ತಾರೆ, ವರ್ಕ್ ಮಾಡ್ತಾರೆ, ನೋಡ್ಬೋದು. ನೋಡಿ, ಇದು ಸಿಂಪಲ್ಲು 3-3 not ಹಾಕಿದ್ದೀವಿ ವರ್ಕು. ನೋಡಿ, ಬೀಡ್ಸ್ ಯೂಸ್ ಮಾಡಿದ್ದೀವಿ. ಇದು ಕೂಡ ಮೈಸೂರು ಸಾಫ್ಟ್ ಸಿಲ್ಕ್ ಸ್ಯಾರಿನೇ. ನೋಡಿ, ನಾಟ್ ಹಾಕಿದ್ದೀವಿ. ಎರಡು ಲೇಯರು ಸ್ಲೀವ್ಗೆ ರನ್ನಿಂಗನ್ನು ಕೊಡಿಸಿದ್ದೀನಿ. ಇದನ್ನೇ ಕೂಡ ನೆಕ್ಕಿಗೂ ಒಂದು ಲೇಯರನ್ನು ಹಾಕಿದ್ದೀವಿ. ನೋಡಿ, ತುಂಬಾ ಚೆನ್ನಾಗಿರುತ್ತೆ ಇದು. ಕಾಂಬಿನೇಷನ್ ಬಂದು ಪಿಸ್ತಾ ಕಲರ್ ಬರುತ್ತೆ, ಕ್ರೀಮ್ ಕಲರ್ ಟೈಪ್ ಬರುತ್ತೆ. ಬಾರ್ಡರ್ ಸೆಂಟರ್ಗೆ ಎರಡು ನೆಕ್ಕನ್ನು ಎರಡು ಲೇಯರು ವರ್ಕನ್ನು ಕೊಟ್ಟಿದ್ದೀವಿ. ನೋಡಿ, ಇದು ಬೋಟ್ ನೆಕ್ ಬ್ಲೌಸು ತುಂಬ ಯುನಿಕ್ ಆಗಿ ಬಂದಿದೆ. ಡಿಸೈನು ನೋಡ್ಬೋದು, ಚಿಕ್ಕ ಚಿಕ್ಕದಾಗಿ ಬುಟ್ಟಾಸ್ ಹಾಕಿದ್ದೀವಿ, not work. ನೋಡಿ, boat neck blouse layers layers ಆಗಿ ವರ್ಕನ್ನು ಮಾಡಿದ್ದೀವಿ. ಇದು ಟ್ರೆಂಡಿಂಗ್ ಬ್ಲೌಸು. ನೋಡಿ, ತುಂಬಾ ಯುನಿಕ್ ಆಗಿದೆ ಬ್ಲೌಸು. ನೋಡಿ, ಇದಕ್ಕೆ ಬಿಟ್ಸನ್ನು ಯೂಸ್ ಮಾಡಿದ್ದೀವಿ, ಥ್ರೆಡ್ ಕೂಡ ಯೂಸ್ ಮಾಡಿದ್ದೀವಿ, ಸಿಲ್ಕ್ ಥ್ರೆಡ್ಡು ಮತ್ತು ಸಿಲ್ವರ್ ಜರಿ ಯೂಸ್ ಮಾಡಿದ್ದೀವಿ, ವೈಟು ಪಲ್ಸು ಯೂಸ್ ಮಾಡಿದ್ದೀವಿ. ನೋಡಿ, ತುಂಬಾ ಚೆನ್ನಾಗಿದೆ. ಕಾಫಿ ಕಲರ್ ಬ್ಲೌಸ್ ಪೀಸ್ ಇದೆ, ಪಿಸ್ತಾ ಕಲರ್ ಸ್ಯಾರಿ. ನೋಡಿ, ನೆಕ್ ಈ ರೀತಿ ಹಾಕಿದ್ದೀವಿ.